ಕರುಳಿನ ಕುಡಿ, ಊ, ಕರುಳಿನ ಕುಡಿ. ಅಬ್ಬಾ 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 ಅಬ್ಬಾ, ಕಿತ್ನಾ ಬಡಾ ಘರ್ ಹೈ ಗೆ ಬಾಯ್. ಏನ್ ಶಿವ, ಇಷ್ಟ್ ದೊಡ್ಡ ಮನೆ ಇದೆ. ರಾಧನ್ ಮನೆ ಇಷ್ಟೊಂದು ದೊಡ್ಡದಾ? ಯಪ್ಪ, ಏನಿದು ಮನೇಲೆ ಕೆರೆ ಇಟ್ಕೊಂಡ್ಬಿಟ್ಟಿದಾರಲ್ಲ. ಏ ಜುಬೇದಾ ಆಂಟಿ, ಏ ಕೆರೆ ಅಲ್ಲ, ಕೆರೆ ಅಲ್ಲ ಇದು, ಇದು ಸ್ವಿಮ್ಮಿಂಗ್ ಪೂಲ್ ಅಂತೆ, ಸ್ವಿಮ್ಮಿಂಗ್ ಪೂಲು. ಅದೇನು ಸ್ನಾನ ಮಾಡೋದಂತೆ ಮನೆಯವರೆಲ್ಲ. ಟೈಮ್ ಪಾಸ್ ಆಗದೆ ಇದ್ದಾಗ ಬಂದು ಇಲ್ಲಿ ಸ್ನಾನ ಮಾಡ್ತಾರಂತೆ ಸ್ವಿಮ್ಮಿಂಗ್ ಪೂಲು. ಹೌದಾ? ರಾಧಾನು ಏನು ದೊಡ್ಡ ಮನೆ ಸೇರಿಬಿಟ್ಟಿದಾಳಲ್ಲ. ನಾನೇನೋ ಇಷ್ಟೇ ಚಿಕ್ಕ ಮನೆ ಅನ್ಕೊಂಡ್ಬಿಟ್ಟಿದ್ದೆ. ಕೆಳಗಡೆ ಒಂದು ಮಜ್ಲಿ ಇದೆ, ಮೇಲೆಲ್ಲ ಸ್ವಿಮ್ಮಿಂಗ್ ಪೂಲು. ಅವ್ವ, ಭಾರಿ ಮನೆ ಐತೆ ಬಿಡು ಇದು. ಇಷ್ಟು ದೊಡ್ಡ ಮನೆನಾ? ಶಿವ, ಹೋಗಿ ರಾಧನ್ ಕರೆದ್ ಬಾ, ನಾನು ಇಲ್ಲೇ ಭೇಟಿಯಾಗಿ ಹೋಗ್ತೀನಿ. ಅವ್ರ ಅತ್ತೆ ಬೇರೆ ಸರಿ ಇಲ್ಲ ಅಂತೀಯಾ? ಹಾ ಸರಿ, ನೀನು ಇಲ್ಲೇ ನಿಂತ್ಕೊ, ನಾನು ರಾಧನ್ನ ಕರೆದು ಬರ್ತೀನಿ. ರಾಧಾ ಬಂದ್ಮೇಲೆ ಒಳಗೆ ಹೋಗೋಣ. ಸರಿ, ತುಮ್ ಜಾವ್, ನೀವು ಹೋಗು ಶಿವ, ನಾನೆಲ್ಲ ಮನೆ ನೋಡ್ತಾ ಇರ್ತೀನಿ. ನನಗೂ ಈ ಮನೆ ನೋಡಬೇಕು, ಈ ಥರ ಮನೆ ನಾನು ನೋಡೇ ಇಲ್ಲ. ನೀನೇ ಕರ್ಕೊಂಬಂದ್ಯಲ್ಲ, ನನಗೂ ಸ್ವಲ್ಪ ಹೊಟ್ಟೆ ಜಾಸ್ತಿ ಇದೆ, ಅಡ್ಡಾಡೋಕ್ಕಾಗಲ್ಲ. ನಾನು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ಮೊಬೈಲಲ್ಲಿ ಫೋಟೋ ತಕ್ಕೋತೀನಿ. ನಾನು ಊರಿಗೆಲ್ಲ ಹೋಗಿ ತೋರ್ಸಕ್ಕೆ ಬೇಕಲ್ಲ, ರಾಧನ ಮನೆ ಮನೆ ಇಂಥದ್ದಿದೆ ಅಂತ. ಪಾರ್ವತಿಗದು ಎಲ್ಲ ತೋರಿಸ್ತೀನಿ ನಾನು ರಾಧನ ಅಮ್ಮನಿಗೆ, ಈ ರೀತಿ ಮನೆ ಇದೆ ಅಂತ. ಎಲ್ಲ ಊರಿನವ್ರಿಗೆ ತೋರಿಸ್ಬಿಟ್ರೆ ಅಲ್ಲಲ್ಲಲ್ಲ ರಾಧನ ಮನೆ ಅಂತಾರೆ ಗೊತ್ತಾ? ಸರಿ, ನಾನು ಫೋಟೋ ತಕ್ಕೋತಿರ್ತೀನಿ, ನೀನು ಹೋಗು ರಾಧನ ಕರ್ಕೊಂಡು ಬಾ. ಆಯ್ತಾಯ್ತು, ನಾನು ಹೋಗಿ ರಾಧನ ಕರ್ಕೊಂಬರ್ತೀನಿ. ಎಷ್ಟೊಂದು ದೊಡ್ಡ ಮನೆ ಇದು, ಇಷ್ಟು ದೊಡ್ಡ ಮನೆಗೆ ರಾಧ ಸೇರಿದ್ಲಾ? ನಸೀಬೆ ತೆರಿದ್ ಬಿಡು ಪಾರ್ವತಿ ದೀದಿದು. ಆ ಮಗಳನ್ನ ಇಂಥ ಮನೆಗೆ ಹುಡ್ಕೊಂಡು ಹೋದ್ರೂ ಸಿಗ್ತಿರ್ಲಿಲ್ಲ. ಹೆಂಗೋ ಅವ್ರ ರಿಲೇಷನ್ ಅಲ್ಲ, ಬೇರೆ ಯಾರಲ್ಲ, ಅವ್ರ ಅಣ್ಣನ ಮಗನೇ. ಮತ್ತು ಅಷ್ಟೊಂದು ಆಸ್ತಿವಂತರೇ ಅವರು, ಅವ್ರೇನು ಬಡವರ? ಪಾರ್ವತಿ ದೀದಿನೂ ದೊಡ್ಡ ಶ್ರೀಮಂತರೇ. ಲವ್ ಮಾಡಿ ಅವ್ರನ್ನ ಮದುವೆ ಆಗಿ ಅಲ್ಲಿ ಬಂದದಾಳೆ ಅಷ್ಟೇ. ಇಷ್ಟು ದೊಡ್ಡ ಮನೆ, ಇಷ್ಟು ಆಸ್ತಿನ ಬಿಟ್ಟು ಅಲ್ಲಿದ್ದಾಳೆ. ಅವ್ರದ್ದು ಒಂದು ಹಣೆ ಬರಾನೆ. <laughs> ಜುಬೇದಾ ಆಂಟಿ, ನೀವು ಬಂದಿದ್ದೀರಾ, ನನಗೆ ಭಾಳ ಖುಷಿ ಆಯಿತು ಆಂಟಿ. ಹೇಗಿದ್ದೀರಾ ಆಂಟಿ? ಎಲ್ಲರೂ ಚೆನ್ನಾಗಿದ್ದೀರಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಅಯ್ಯೋ, ನನಗಂತೂ ಭಾಳ ಇಷ್ಟ ಆಯಿತು ನೀವು ಬಂದದ್ದು. ಶಿವ ಬಂದು ಹೇಳಿದ ತಕ್ಷಣ ಎಷ್ಟು ಖುಷಿ ಆಯಿತು ಗೊತ್ತಾ? ನಮ್ಮೂರವ್ರು ನೋಡಿದ್ರೆ ನಾನು ಹೆತ್ತ ತಾಯಿನ ನೋಡ್ದಂಗೆ ಆಗ್ತಾಯಿದೆ. ನನಗೆ ಯಾರಾದರೂ ಒಬ್ಬರು ನಮ್ಮೂರವ್ರು ಭೇಟಿ ಆಗಲಿಲ್ಲ, ಹೊರಗಡೆ ಹೋದಾಗ ಭೇಟಿ ಆಗಲಿಲ್ಲ ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿರ್ತೀನಿ ಗೊತ್ತಾ? ಆದರೆ ನೀವು ಮನೆಗೆ ಬಂದಿದ್ದೀರಾ, ನನಗೆ ನನ್ನ ಹೆತ್ತ ತಾಯಿನೇ ಬಂದಂಗೆ ಆಯಿತು ಗೊತ್ತಾ ಆಂಟಿ? ರಾಧಂದು ಭೇಟಿ ನಾನು ನಿನ್ನ ತಾಯಿಗೆ ಹೋಲಿಸ್ದಲ್ಲ, ತುಂಬ ಖುಷಿ ಆಯಿತು. ಇಷ್ಟೇ ಸಾಕಮ್ಮ, ನೀನು ನಾನು ಒಳಗೆ ಬಂದು ನಿನ್ನ ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಅತ್ತೆ ಸ್ವಲ್ಪ ಸಿಟ್ಟು ಅಂತ ಶಿವ ಹೇಳ್ದ, ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಏನು ಬೇಜಾರು ಮಾಡ್ಕೋಬೇಡ, ನಿನ್ನ ನೋಡಿದ್ನಲ್ಲ, ನನಗೆ ಅಷ್ಟೊಂದು ಮನಸ್ಸಲ್ಲಿ ಯಾವಾಗ ನೀನು ನೋಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಆದರೆ ಈಗ ನೀನು ನೋಡಿದ ತಕ್ಷಣ ಭಾಳ ಖುಷಿ ಆಯಿತು. ಚೆನ್ನಾಗಿದೆಯಾ ಮಗಳೇ, ಚಂದ ಕಾಣ್ತಾ ಇದೆಯಾ. ಸಿಟಿಗೆ ಬಂದ ತಕ್ಷಣ ಒಂಥರ ಲಂಗ ದಾವಣಿ ಹಾಕ್ಕೊಂಡು ಚೆನ್ನಾಗಿ ಕಾಣ್ತಾ ಇದೆಯಾ, ಸುಂದರವಾಗಿದೆಯಾ ರಾಧಾ. ಸೀರೆಯಲ್ಲಿ ನಿನ್ನ ನೋಡೋಕ್ಕೆ ಭಾಳ ಇಷ್ಟ ಆಯಿತು.
ಬಾ ಆಂಟಿ, ಒಳಗೆ ಬಾ, ಒಳಗಡೆ ಬಾ. ನಾನು ನಿನಗಾಗಿ ಏನಾದರೂ ತಿನಿಸು ತಿಂಡಿ ಎಲ್ಲ ಮಾಡ್ತೀನಿ, ತಿನ್ಕೊಂಡು ಅಮ್ಮನಿಗೂ ತೊಗೊಂಡು ಹೋಗಂತೆ ಬಾ. ನನಗೆ ಅಜ್ಜಿ ನಿನ್ನೆ ಅಂದಿದ್ರು ಬರ್ತಾರೆ ಜುಬೇದಾ ಆಂಟಿ ಅಂತ. ಆದರೆ ನಾನು ಅಷ್ಟೊಂದು ಬರ್ತಾರೆ ಇಲ್ವೋ, ಮನೆಗೆ ಗೊತ್ತಾಗುತ್ತೆ ಇಲ್ವೋ ಅಂದ್ಕೊಂಡಿದ್ದೆ. ಆದರೆ ಶಿವನ ಕರ್ಕೊಂಬಂದಿದ್ರಲ್ಲ, ಶಿವ ಕರೆಕ್ಟಾಗಿ ಕರ್ಕೊಂಬಂದಿದ್ದಾನೆ. ಅದಕ್ಕೆ ನಾನು ಶಿವ ಅಂದರೆ ಶಿವ ಅವನು. I love you Shiva. ನೀನು ಬಂದದ್ದು ಖುಷಿ ಆಯಿತು, ಹಾಗೆ ಜುಬೇದಾ ಆಂಟಿನ ಕರ್ಕೊಂಬಂದದ್ದು ಖುಷಿ ಆಯಿತು. ನನಗೆ ನೀನು ಬಿಟ್ಟಿರೋಕ್ಕಾಗಲ್ಲ ಶಿವ, ಇಲ್ಲಿಗೆ ಬಂದುಬಿಡು ನೀನು.
ರಾಧಾ, ನನಗೂ ನೀನು ಬಿಟ್ಟಿರಕ್ಕಾಗ್ತಾ ಇಲ್ಲ. ಆದ್ರೆ ನೀನು ಹೋದ್ಮೇಲೆ ಗೌರಿ ನನ್ನ ಭಾಳ ಹಚ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೂ ನಾನು ಬಿಟ್ಟಿರಕ್ಕಾಗಲ್ಲ. ಆದ್ರೂ ಅವಳು ಚಿಕ್ಕವಳಲ್ವಾ, ಅವಳ ಹತ್ರನೇ ಇರ್ತೀನಿ.
ಆದ್ರೂ ಶಿವ ಬಂದು ಹೋಗಿ ಮಾಡ್ತಾ ಇರು. ಅಲ್ಲಿ ಗೌರಿ, ಅಮ್ಮ, ಅಜ್ಜಿ, ಅಜ್ಜ, ಅಪ್ಪ, ಮತ್ತು ಅಲ್ಲಿ ಅಜ್ಜಿ ಊರಿಂದ ಬಂದರೆ ಇಲ್ವೋ?
ಅಜ್ಜಿ ಬರ್ತಾ ಇದ್ದಾರೆ.
ಆಂಟಿ, ನೀವು ಬಂದದ್ದು ನಂಗೆ ಭಾಳ ಖುಷಿ ಆಯಿತು. ನೀವು ಪ್ರೆಗ್ನೆಂಟ್ ಇರೋ ಹೊತ್ತಲ್ಲಿ ನಮ್ಮ ಮನೆಗೆ ಬಂದಿದ್ದೀರಾ. ಈಗ ಎಷ್ಟು ತಿಂಗಳಾಯಿತು ಆಂಟಿ?
ಈಗ ಎಂಟು ತಿಂಗಳು ಮುಗಿಯಕ್ಕೆ ಬಂತು. ಅದಕ್ಕೆ ಲಾಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೋದ್ರಾಯ್ತು ಅಂತ ನಾನು ಇಲ್ಲೇ ಬಂದು ಪ್ಯಾಟಿಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೆಸರು ಕೊಟ್ಬಿಟ್ರೆ ಡಿಲಿವರಿ ಟೈಮಲ್ಲಿ ಬೇಗ ನಾವು ಬಂದರೆ ಬೇಗ ಒಳಗೆ ಕರ್ಕೋತಾರಲ್ಲ, ಅದಕ್ಕೆ ಬಂದು ಇದನ್ನು ಮಾಡಿದೆ ನಾನು. ಈಗ ಲಘು ಒಳಗೆ ಬಂದಿದ್ದೀನಲ್ಲ, ನಂಬರ್ ಹಚ್ಚಿ ಎಲ್ಲ ಆಯಿತು, ಎಲ್ಲ ತೋರಿಸ್ಕೊಂಡೆ, ನಿಮ್ಮ ಮನೆಗೂ ಬಂದು ಹೋದ್ರಾಯ್ತು ಅಂತ ಬಂದೆ. ನಾವು ಏನು ದೊಡ್ಡದೈತವ, ಏನು ಡೈನಿಂಗ್ ಟೇಬಲು, ಮನೆ ನಂಗೆ ಭಾಳ ಇಷ್ಟ ಆಯಿತು ರಾಧಾ.
ಹೌದಾ ಆಂಟಿ? ಎಂಟು ತಿಂಗಳು ಮುಗೀತಾ? ಹಾಗಾದರೆ ಬೇಬಿ ಬರೋದು ಇನ್ನು ಒಂದು ತಿಂಗಳು ಮಾತ್ರ. ನಿಮ್ಮ ಡೆಲಿವರಿ ಆಗುವಷ್ಟರಲ್ಲಿ ನಾನು ಅಮ್ಮನ ಮನೆಗೆ ಬರುವಾಗಾದರೆ ಅಷ್ಟೇ ಸಾಕು ಅಂತ ಇದ್ದೀನಿ.
ಬರ್ತೀಯ ರಾಧಾ, ಎಲ್ಲ ಒಳ್ಳೇದಾಗತ್ತೆ. ನೀನೀಗ ಇಲ್ಲಿ ಚೆನ್ನಾಗಿದೆಯಲ್ಲ, ಅಷ್ಟೇ ಸಾಕು.
ಸರಿ ಆಂಟಿ, ನೀವು ಕೂತ್ಕೊಂಡಿರಿ, ನಾನು ನಿಮಗೆ ತಿನ್ನೋಕ್ಕೆ ತಿಂಡಿ ತರ್ತೀನಿ. ಎಷ್ಟೊಂದು ವೆರೈಟಿ ವೆರೈಟಿ ಅಡುಗೆ ಮಾಡಿದ್ದೀನಿ ಗೊತ್ತಾ? ನೀವು ಬರ್ತೀರಾ ಅಂತ ನಂಗೆ ನೆಕ್ಕಿ ಗೊತ್ತಿತ್ತು, ಆದರೂ ನಾನು ಸ್ವಲ್ಪ ವೆರೈಟಿ ವೆರೈಟಿ ಅಡುಗೆ ಮಾಡಿದ್ರಾಯ್ತು ಅಂತ ಮಾಡಿದ್ದೀನಿ.
ಮನೇಲಿ ಯಾರೂ ಕಾಣ್ತಾ ಇಲ್ಲಲ್ಲ ರಾಧಾ, ನಿಮ್ಮ ಅತ್ತೆ ಆಗಲಿ ನಿಮ್ಮ ಯಜಮಾನ್ರಾಗಲಿ ಎಲ್ಲಿ ಹೋಗಿದ್ದಾರೆ?
ಅದು ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗಿದ್ದಾರೆ. ಮನೇಲಿ ಅತ್ತೆ ಅದು ಅವ್ರ ಫ್ರೆಂಡ್ಸು ಬಂದಿದ್ದಾರಲ್ಲ, ಅಲ್ಲೆಲ್ಲ ಮೇಲ್ ರೂಮಲ್ಲಿದ್ದಾರೆ ಅವರು. ಅವ್ರೇನು ಬೇಡ, ನಾನೇ ಎಲ್ಲ ತೊಗೊಂಬರ್ತೀನಿ, ನೀವು ತಿಂಡಿ ತಿನ್ನುವಂತ್ರೆ.
ರಾಧಾ, ತಿಂಡಿ ಬೇಡ, ಊಟನೇ ಹಚ್ಕೊಡು. ನಾವು ಬರುವಾಗ ತಿಂಡಿ ತಿಂದು ಬಂದ್ವಿದ್ವಿ.
ಸರಿ ಸರಿ ಆಯಿತು, ಊಟನೇ ತೊಗೊಂಬರ್ತೀನಿ. ಭರ್ಜರಿಯಾಗಿ ಊಟ ಮಾಡುವಂತೆ, ಓಕೆನಾ?
ಹ್ಞೂ. ಎಷ್ಟು ದೊಡ್ಡ ಮನೆ, ಏನು ಡೈನಿಂಗ್ ಟೇಬಲ್ ಅಪ್ಪ ಇದು, ಎಲ್ಲ ಕಾಜಿಂದ ಐತಲ್ಲ. ದೊಡ್ಡ ಮನೆ ಐತೆ ಅಷ್ಟೇ, ಮನಸ್ಸುಗಳು ದೊಡ್ಡದಿಲ್ಲ ಇಲ್ಲಿ.
ಅಯ್ಯೋ ರಾಧಾ, ಎಷ್ಟೊಂದು ಅಡುಗೆ ಮಾಡಿಬಿಟ್ಟಿದೆಯಲ್ಲ, ಇಷ್ಟೊಂದು ಅಡುಗೆನ ನನಗಾಗಿ ಮಾಡಿದ್ಯಾ ನೀನು ಇಷ್ಟೆಲ್ಲ? ಅಯ್ಯೋ ನನಗೆ ಭಾಳ ಖುಷಿ ಆಯಿತು ಮಗಳೇ, ಎಷ್ಟೊಂದೆಲ್ಲ ಅಡುಗೆ ಮಾಡಿಬಿಟ್ಟಿದ್ಯಾ ನನಗೋಸ್ಕರ.
ಅದು ಆಂಟಿ, ನಾನು ನಿನ್ನೆ ಅಜ್ಜಿಗೆ ಫೋನ್ ಹಚ್ಚಿದ್ನಲ್ಲ, ಆವಾಗ ಅಜ್ಜಿ ನೀವು ಬರ್ತೀರಾ ಅಂತ ಹೇಳಿದ್ಲು. ನಾನು ಏನೋ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೂ ಅತ್ತೆ ಫ್ರೆಂಡ್ಸ್ ಅದು ಬಂದಿದ್ದಾರೆ, ಅವ್ರಿಗೂ ಆಯಿತು, ಬಂದರೆ ನಿಮಗೂ ಆಯಿತು ಅಂತ ಮಾಡಿ ನಿಮಗೆಲ್ಲ ಎತ್ತಿಟ್ಟಿದ್ದೆ. ನಾನು ಬೆಳಗ್ಗೆ ತಿಂಡಿ ಮಾಡಿದ್ನಲ್ಲ, ಇಡ್ಲಿ ವಡ ಮಾಡಿದ್ದೆ, ಅದನ್ನೂ ಎತ್ತಿಟ್ಟಿದ್ದೆ, ಬೇಗ ಬಂದರೆ ಕೊಟ್ಟರಾಯ್ತು ಅಂತ. ಮಧ್ಯಾಹ್ನ ಅಡುಗೆಗೆ ಇದನ್ನು ಮಾಡಿದ್ದೆ, ಇದೆಲ್ಲ ನೋಡಿ ರೊಟ್ಟಿ ಎಲ್ಲ ಮಾಡಿದ್ದೆ ನಾನು ನಿಮಗೋಸ್ಕರ. ಆಮೇಲೆ ಎಲ್ಲ ಮಾಡಿ ತೆಗೆದಿಟ್ಬಿಟ್ಟಿದ್ದೆ. ಅತ್ತೆ ಅದು ಎಲ್ಲ ಊಟ ಮಾಡಿ ಮೇಲೆ ಹೋದ್ರಾ, ಅವರೆಲ್ಲ ಮಕ್ಕೊಂಡ್ರು, ನೀವು ಬಂದು ಚಲೋ ಆಯಿತು. ಬನ್ನಿ, ಎಲ್ಲೋ ಬಡ ಬಡ ತಿನ್ನಿ, ನಾನು ನಿಮಗೋಸ್ಕರ ಮಜ್ಜಿಗೆ ಕಟ್ಕೊಂಬರ್ತೀನಿ. ತಿಂದಮೇಲೆ ನೀವು ಮಜ್ಜಿಗೆ ಕುಡಿದ್ಬಿಟ್ರೆ ಹೊಟ್ಟೆ ಒಂದು ಸ್ವಲ್ಪ ನಿಮಗೆ ಆಯಾಸ ಕಮ್ಮಿ ಆಗುತ್ತೆ. ಸ್ವಲ್ಪ ಹೊತ್ತು ಮಲ್ಕೊಂಡು ಸಾಯಂಕಾಲ ಹೋಗುವಂತೆ. ಇವ್ರು ಬರ್ತಾರಲ್ಲ, ಬಸ್ ಸ್ಟಾಪಿಗೆ ಬಿಡ್ತಾರೆ, ಆವಾಗ ಹೋಗುವಂತೆ.
ಅಯ್ಯೋ ರಾಧಾ, ಬೇಡಮ್ಮ ಬೇಡ, ಆ, ಆ, ಇಲ್ಲ ನಾನು ಲಘುನ ಹೋಗಬೇಕು.
ಸರಿ ಆಂಟಿ, ಊಟ ಮಾಡಿ ಆಮೇಲೆ ಮಾತಾಡೋಣ.
ಹ್ಞೂ, ನನಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ಬೇಗ ಬೇಗ ತಿನ್ನಬೇಕು ಅನಿಸ್ತಾ ಇದೆ. ನನ್ನ ಹೊಟ್ಟೆಲಿರೋ ಪಾಪುಗೆ ಆಸೆ ಆಗ್ತಾ ಇದೆ, ಇಷ್ಟೊಂದು ರುಚಿ ರುಚಿಯಾಗಿ ಮಾಡೋಳೆ ನಮ್ಮ ಅಕ್ಕ ಅಡುಗೆ ಅಂತ.
<laughs> ಸರಿ ಆಂಟಿ, ತಿನ್ನಿ. ಅಪ್ಪ ದೇವ್ರೆ, ಇವರು ತಿಂದು ಆರಾಮ್ ಕುಂದ್ರವರೆಗೂ ಅತ್ತೆ ಬರ್ದೇ ಇರೋ ಅಕ್ಕ ಪಡಪ್ಪ ಶಿವಪ್ಪ. ನೋಡಿ ನೋಡಿ ನಿನ್ನ ಸೊಸೆನ ಅದು ಯಾರ್ಯಾರನ್ನ ಬಿಕಾರಿಗಳೆಲ್ಲ ಕರ್ಕೊಂಬಂದು ಯಾವ ರೀತಿ ಅಡುಗೆ ಮಾಡಿ ಬಡಿಸ್ತಾ ಇದ್ದಾಳೆ. ಮನೇಲಿರೋ ರೇಷನ್ ಎಲ್ಲ ಖಾಲಿ ಮಾಡಿಬಿಡ್ತಾಳೆ ಕಣೆ ಇವಳು.
ನೋಡ್ತಾ ಇದ್ದೀನಿ, ಇವಳೇನು ನನ್ನ ಮನೇನ ದೋಚ್ಕೊಂಡು ಗುಂಡಾಂತರ ಮಾಡ್ಬೇಕಂತ ಇದ್ದಾಳ. ನನಗೊಂದು ಮಾತು ಕೇಳದೆ ಬಿಕಾರಿಗಳನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಕುಣಿಸಿದ್ದಾಳೆ. ಚೀ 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 ಚೀ, ಇನ್ನು ಇದನ್ನೆಲ್ಲ ಮನೇನ ಕ್ಲೀನ್ ಮಾಡಿಸ್ಬೇಕಾಯ್ತು. ಇವಳನ್ನೇ ಬಗ್ಗಿಸ್ತೀನಿ, ಮಾಡ್ತೀನಿ ತಾಳಿ ಇವ್ರಿಗೆ. ಏ ರಾಧಾ, ರಾಧಾ ತಿರ್ಗೆ ಈ ಕಡೆ.
ಅಯ್ಯೋ ದೇವ್ರೆ, ಅತ್ತೆ ಬಂದೇ ಬಿಟ್ಲಲ್ಲಪ್ಪ ಶಿವಪ್ಪ.